ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಗಳು ಹುಟ್ಟಿದ್ದು ಎಲ್ಲಿಂದ ಅನ್ನೋದು ಗೊತ್ತಾಯಿತು. ಆ ಸ್ಪರ್ಧೆ ಏರ್ಪಾಡು ಮಾಡುವಂಥ ಉದ್ದೇಶ ಏನು ಅನ್ನೋದು ಗೊತ್ತಾಯಿತು. ಸ್ಪರ್ಧಾಳುಗಳು ಯಾರ್ಯಾರಿದ್ರು, ನಿರ್ಣಾಯಕರು ಯಾರ್ಯಾರಿದ್ರು, ನಿರ್ಣಾಯಕರು ಆಗ್ಬೇಕಾದ್ರೆ ಅವರೇ ಯಾಕೆ, ಅವರಲ್ಲಿ ಏನೋ ಒಂದು ಕ್ವಾಲಿಟಿ ಇರಬೇಕು ಅಂತ ಇತ್ತು. ಅದು ಅವತ್ತಿಗಿತ್ತು. ಇವತ್ತು ಸ್ವಲ್ಪ ಬದಲಾವಣೆ ಆಗಿದೆ ಅಂತಾರೆ. ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದನ್ನು ಕೇಳೋಣಂತ. ಬದಲಾವಣೆ ಅನ್ನುವಂಥದ್ದು ಒಂದು ಮಾತು ಬಂತು ತಮ್ಮಿಂದ. ಬದಲಾವಣೆ ಅಂತ ಇದ್ದಂಗೆ ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಮತ್ತು ಕೇಳಿದಂಥ ಮಂದಿ ಕದ್ದು ಮುಚ್ಚಿ ಮಾತಾಡೋರು ಅದಾರ, ಬೀಚಿ ಮಾತಾಡೋರು ಅದಾರ, ನನ್ನೇನು ಮಾಡ್ತಾನಂತ ಮಾತಾಡೋರು ಅದಾರ, ಮಾಡೋನು ನೋಡ್ತೀನಿ ಅನ್ನಂಥವ್ರು ಅದಾರ. ಆ ಒಂದು ಡೌಟು. ಇವತ್ತು ಸ್ಪರ್ಧೆ ಪ್ರಾಮಾಣಿಕವಾಗಿ ನಡೀತಾ ಇಲ್ಲ
ಇಲ್ಲ
ನಡೀತಾ ಇಲ್ಲ. ಅಲ್ಲಿ ಏನಾಗಿದೆ ಅಂದ್ರೆ, ಅವರೊಬ್ಬ ಕಲಾವಿದ ಬರ್ತಾರ ಅಂತಂದ್ರೆ ಈ ಒಂದು ಬಹುಮಾನ ಅವ್ರಿಗೆ ಫಿಕ್ಸ್ ಅನ್ನೋದು ಕುಂತು ಜನ ಹೇಳ್ತಾರೆ.
ಹೇಳ್ತಾರೆ
ಈಗ ಅವ್ಗೊಂದು ಬಹುಮಾನ ಕೊಡ್ತಾರ, ಇವ್ರಿಗೊಂದು ಬಹುಮಾನ ಕೊಡ್ತಾರ ಅಂತ ಹೇಳ್ತಾರ. ಅವ್ರು ಅಂದಂಗನ ಆ ಬಹುಮಾನ ಅವ್ರಿಗೆ ಹೋಗ್ತಾವು ಕೂಡ.
ಸರಳವಾಗಿ.
ಇದು ಒಪ್ಪಂದ ಅಂತೀರೋ ಅದು ಬಹುಮಾನ ಪಡೆದಿರ್ತಕ್ಕಂಥ ಸ್ಪರ್ಧಾಳುಗಳ ಪರಿಶ್ರಮ ಮತ್ತು ಸಾಧನೆ ಅಂತೀರ?
ಇಲ್ಲ, ಇದು ಒಂದು ಕಾಲಕ್ಕೆ ರೀ ನಾವೆಲ್ಲ ಸ್ಪರ್ಧೆಗೆ ಹೋದಾಗ ಜನರಲ್ಲಿ ನಮ್ಮ ಕಲಾವಿದರಲ್ಲಿ ಕ್ಯೂರಿಯಾಸಿಟಿ ಇತ್ತು.
ಹ್ಞೂ ಹ್ಞೂ ರೀ
ಈ ಸ್ಪರ್ಧೆಯನ್ನು ನಾವೆಲ್ಲ ವೀಕ್ಷಣೆ ಮಾಡಿ ಕೆಲವು ತಂಡಗಳನ್ನು ಹ್ಯಾಂಗೆ ನೋಡ್ತಾರಂದ್ರೆ ಇವರ ಹಾಡುಗಾರಿಕೆ ಯಾವ ಥರ ಇರ್ತೈತಿ ಇದನ್ನೆಲ್ಲ ನಾವು ನೋಡೋಣ ಅಂತ ಹೇಳಿ ಕ್ಯೂರಿಯಾಸಿಟಿಯಾಗಿ ಕೇಳ್ತಿದ್ರು ನಿರ್ಣಾಯಕರು ಕೂಡ.
ಹ್ಞೂ ರೀ ಹ್ಞೂ ರೀ.
ಯಾಕಂದ್ರೆ ಆ ಬಹುಮಾನಗಳನ್ನು ತೆಗೆದುಕೊಳ್ಳಂಥ ನಾಲ್ಕಾರು ತಂಡಗಳ ಬಗ್ಗೆ ವಿಶೇಷವಾದ ಗಮನ ಹರಿಸ್ತಿದ್ರು. ಯಾಕಂದ್ರೆ ಇಲ್ಲಿ ಏನಾದರೂ ಪಾರ್ಟಿ ಇವ್ರು ಮಾಡ್ತಾರಾ ಇಲ್ಲ, ನಾಳೆ ನಾವು ಏನಾದ್ರು ನಿರ್ಣಯ ಕೊಟ್ಟಿವಿ ಅಂದ್ರೆ ತೊಂದರೆ ಆಗಿತ್ತಲ್ಲ ಅಂತೇಳಿ ಅವು ನಾಲ್ಕು ತಂಡ ಐದು ತಂಡ ಇದ್ವಲ್ಲ ಅವ್ರು ವಿಶೇಷವಾಗಿ ಗಮನ ಹರಿಸ್ತಿದ್ರು.
ಎಸ್, ಇದ್ರ ಬಗ್ಗೆ ಒಂದು ಮಾತು ಮಾತಾಡ್ತೀನಿ ನಾನು. ತೀರಾ ಇತ್ತೀಚೆಗೆ ಅಥಣಿ ಪಟ್ಟಣದಲ್ಲಿ ಒಂದು ಸ್ಪರ್ಧೆ ಏರ್ಪಾಡಾಯಿತು. ನಿರ್ಣಾಯಕರು ನಿಮ್ಮ ಪಾಡಿಗೆ ನೀವು ಹಾಡ್ರಿ ಅಂತಂದರು. ಇಬ್ಬರು ನಿರ್ಣಾಯಕರು ಎದ್ದು ಹೋಗಿದ್ರು, ಒಬ್ರು ಕುಂತಿದ್ರು, ಆನಂತರ ಒಬ್ರು ಹೋಗಿದ್ರು, ಮತ್ತೊಮ್ಮೆ ಇಬ್ರು ಹೋದರು. ಸ್ಪರ್ಧಾಳುಗಳು ವೇದಿಕೆ ಮೇಲೆ ಹಾಡುವಾಗ ನಿರ್ಣಾಯಕರು ಎದುರುಗಡೆ ಕೂತ್ಕೊಂಡಿರಲಿಲ್ಲ. ಆದರೂ ತೀರ್ಮಾನಗಳು ಆಗಿ ಹೋಯ್ತು. ಯಾವ ರೀತಿ ಆಯ್ತು ಅಂತ ಗೊತ್ತಿಲ್ಲ. ಅಕಸ್ಮಾತಾಗಿ ನಿರ್ಣಾಯಕ ಸ್ಥಾನದಲ್ಲಿ ಕುಂತಿರ್ತಕ್ಕಂಥ ನಿರ್ಣಾಯಕರು ವಿಶ್ರಾಂತಿಗೆ ಹೋಗ್ಬೇಕಾದ್ರೆ ಸ್ಪರ್ಧೆ ಬಂದ್ ಮಾಡ್ರಿ, ಉಳಿದ ಕಲಾವಿದರ ಕಡೆಯಿಂದ ಒಂದೆರಡು ಹಾಡ್ದು ಹಾಡಿಸ್ರಿ,
ಬಂದ್ ಮಾಡ್ಬೇಕಾಗ ಇಪ್ಪತ್ತು ನಿಮಿಷ ವಿಶ್ರಾಂತಿ ಮಾಡ್ರಿ ಮಾಡ್ರಿ
ಮಾಡಿ ಹೊಳ್ಳಿ ಸ್ಪರ್ಧೆಯನ್ನು ಮುಂದುವರಿಸ್ರಿ. ಇದು ಸ್ಪರ್ಧೆಗೆ ಕನ್ಸಿಡರ್ ಮಾಡಲ್ಲ ಅಂತ ಹೇಳಿ ಒಂದಿಬ್ಬರು ನೇರನಾಡ ಹಾಡಕ್ಕೆ ಹಚ್ಬೋದು.
ಮಾಡಿ
ಆದ್ರೆ ಸುಮ್ಮನೆ ತಮ್ಮ ಪಾಡಿಗೆ ತಾವು ಎದ್ದು ಹೋದ್ರು, ತಮ್ಮ ಪಾಡಿಗೆ ತಾವು ಇವ್ರು ಹಾಡಿದ್ರು, ಬಹುಮಾನ ಬಂತು ಇಲ್ಲೋ ಗೊತ್ತಿಲ್ಲ, ಏನು ಕನ್ಸಿಡರ್ ಮಾಡಿ ಬಹುಮಾನ ಕೊಟ್ಟರು ಅಂತಕ್ಕಂಥದ್ದು ಗೊತ್ತಿಲ್ಲ. ಅಂಥದ್ದೊಂದು ಮೊನ್ನೆ ಅಥಣಿ ಪಟ್ಟಣದಲ್ಲಿ ನಡೀತು.
ನಡೆದ ನಡೆದ್ರು.
ಎಸ್, ಹೇಳಿ ಮುಂದೆ.
ಈಗ ಜನರಲ್ಲಿ ಅದು ಕುತೂಹಲ ಕಡಿಮೆ ಆಗ್ತದೆ.
ಹ್ಞೂ
ಯಾಕೆ ಕಡಿಮೆ ಆತಂದರೆ, ಅದೇ ಜಮಖಂಡಿ ತಾಲೂಕಿನ ಚಿಕ್ಕ ಪಡಸಲೆಯಲ್ಲಿ ಒಂದು ಭಜನಾ ಸ್ಪರ್ಧೆ ನಡೀತಿರಿ.
ಹ್ಞೂ
ಅಲ್ಲಿಯೂ ಕೂಡ ಇದು ಮಲ್ಲಯ್ಯ ಸ್ವಾಮಿಗಳು, ನಮ್ಮ ಅಡಾಳಟ್ಟಿ ಒಬ್ಬರು ಸ್ವಾಮಿಗಳಿದ್ದರು, ಪಾರಿಜಾತದಲ್ಲಿ ಪ್ರಸಿದ್ಧ ಇದ್ದಂಥವ್ರು, ಅವರು ನಿರ್ಣಾಯಕರಾಗಿದ್ದರು.
ಹ್ಞೂ ರೀ. ಹ್ಞೂ
ಒಂದು ಹಗಲು ಒಂದು ರಾತ್ರಿ ಸ್ಪರ್ಧೆ ನಡೆದದ ರೀ.
ಹ್ಞೂ ರೀ.
ಸುಮಾರು ನನ್ನ ವಿಚಾರದ ಪ್ರಕಾರ ಒಂದು ನೂರ ಎಪ್ಪತ್ತು ಮ್ಯಾಳಗಳು ಸೇರ್ಯಾವ, ಒಂದು ನೂರ ಎಪ್ಪತ್ತು ಮೇಳ.
ಅಬ್ಬಾ.
ಅಲ್ಲಿ ನಮ್ಮ ನಮ್ಮ ಗೆಳೆಯರ್ರಿ, ಉತ್ತಮ, ಅವರು ನಾಲ್ಕು ಶಿಷ್ಯರೇ. ನಮ್ಮ ಮ್ಯಾಗಿನ ಕಲ್ಲೋಳಿ ಅಂತೀವಲ್ಲ, ಗೋಕಾಕ್ ತಾಲೂಕು ಕಲ್ಲೋಳಿ ಸತ್ಯಪ್ಪಣ್ಣ ಅಂತೇಳಿ. ಈಗ ಅವ್ರ ಮಕ್ಕಳು ವೀಣಾ ಅದು ಹಾಡ್ತಾರಲ್ಲ, ಹಾಂ, ಅವ್ರ ತಂದೆಯವರು, ಅವ್ರದ್ದು ಫಸ್ಟ್ ಆಯಿತು, ನನ್ನ ಸೆಕೆಂಡ್ ಆಯಿತು.
ಹ್ಞೂ ರೀ. ವೀಣಾ ಏನ ಅಂತಾರ ಅವ್ರ ಅಡ್ರ ಹೊಳ್ಳೂರ ಏನ ಗುರ್ಲಾಪುರ ಏನ.
ಕ ಇಲ್ಲ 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 ಕಲ್ಲೋಳಿ ಅವರೇ ವೀಣಾ ಅಂತೇಳಿ ಹಾಡ್ತಾರೆ.
ಹ್ಞೂ ಹ್ಞೂ ರೀ.
ಹ್ಞೂ, ಅವ್ರದ್ದು ಫಸ್ಟ್ ಪ್ರೈಸ್, ನನ್ನ ಸೆಕೆಂಡ್ ಪ್ರೈಸ್.
ಹ್ಞೂ ರೀ.
ಒಂದು ನೂರ ಎಪ್ಪತ್ತು ತಂಡಗಳು ಸೇರಿದ್ವಿ ರೀ.
ಹ್ಞೂ ರೀ.
ಜನ ಒಂದು ಹಗಲ ರಾತ್ರಿ ಯಾರೂ ಅಳಿಗಾಡ್ಲಿಲ್ಲ, ಅಷ್ಟು ಜನ.
ಒಂದು ನೂರ ಎಪ್ಪತ್ತೈದು ಒಂದು ಹಗಲಿ ಒಂದು ರಾತ್ರಿ ಮುಗಿಯಲ್ಲ.
ಎಷ್ಟು ಕಷ್ಟ ಆಗಿರ್ಬೇಕು ನೋಡ್ರಿ, ಎಷ್ಟು ಕಷ್ಟ ಆಗಿರ್ಬೇಕು, ಹೌದ್ರಿ?
ಹ್ಞೂ
ಆ ಬಳಿಕ ಅದೇ ಇನ್ನೊಂದು ಅದರದ್ದು ಇನ್ನೊಂದು ರೂಪ ಏನು ಅಥಣಿ ತಾಲೂಕು ಸತ್ತಿ ಊರೊಳಗೆ ಒಂದು ನೂರ ನಲವತ್ತು ಮ್ಯಾಳ ಅಂದಾಜು, ಒಂದು ನೂರ ನಲವತ್ತು ಮ್ಯಾಳಗಳ ಸೇರಿದೆವು.
ಹ್ಞೂ ಹ್ಞೂ ರೀ. ತಂಡ
ನಾನು ಎಡಬಿಡದೆ ಹನ್ನೊಂದು ವರ್ಷ, ಒಂದು ವರ್ಷನೂ ಗ್ಯಾಪ್ ಆಗಲಾರದೆ ಹಾಡಿನ ಅಲ್ಲಿ.
ಸತ್ ಸಂತಿಯವರು.
ಅಲ್ಲಿ ನಾನು ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಚತುರ್ಥ ಬಹುಮಾನ, ಇವೆಲ್ಲ ನಾವು ಆದಾಗ ಒಂದು ಬಹುಮಾನ ನನಗೆ ಇರಲೇಬೇಕು, ಹಿಂಗಿತ್ತದ.
ಹಾಂ,
ಅದ್ರ ಬಹುತೇಕ ಅವ್ರು ಒಂದ್ಸಲ ಕೊಟ್ಟಿ ಅಂತೇಳಿ ಎರಡನೇ ಸಲ ಹಂಗೆ ಮಾಡ್ತಿದ್ರು, ಹೆಂಗೆ ಮಾಡ್ತಿದ್ರು ಒಟ್ಟಾರಿಗೆ ಗೊತ್ತಿಲ್ಲ.
ಒಪ್ಪಂದ ಅಂತಿಲ್ಲ.
ಯಾವ ಒಪ್ಪಂದ ನನ್ನ ಜೀವನದಲ್ಲಿ ಒಪ್ಪಂದದ ಭಜನೆಗಳನ್ನು ನಾ ಎಲ್ಲಿಯೂ ಮಾಡಿಲ್ಲ, ಮಾಡೋದೂ ಇಲ್ಲ.
ಹ್ಞೂ ಹಾಂ,
ಮತ್ತೆ ಅದು ಒಂದು ಅವೇರ್ನೆಸ್ ಹೇಗಿತ್ತಂದ್ರೆ ನೂರಕ್ಕೆ ಬತ್ತು, ಎಂಬತ್ತಕ್ಕೆ ಬತ್ತು, ಎಪ್ಪತ್ತಕ್ಕೆ ಬತ್ತು, ಐವತ್ತಕ್ಕೆ ಬತ್ತು, ನಲವತ್ತಕ್ಕೆ ಬತ್ತು. ಈಗ ನಿಮಗೆ ತಿಳಿದಂಗೆ ಭಜನೆ ಸ್ಪರ್ಧೆಯೊಳಗೆ ಎಷ್ಟು ತಂಡಗಳು ಸೇರ್ತಾವ ಅನ್ನೋದು ನಿಮಗೆ ಗೊತ್ತಿದೆ.
ಮೊನ್ನೆ ಹನ್ನೊಂದಿದ್ದು.
ಕಲಾಸ್ ಬಹುಮಾನ ಇಪ್ಪತ್ತೈದು ಸಾವಿರ ಇರ್ತತೆ, ಮ್ಯಾಲ ಹನ್ನೊಂದು ಇರ್ತಾವ, ಹೌದಿಲ್ಲ? ಅಂದ್ರೆ ಹಾಡವರೇ ಅಷ್ಟೇ ಇರ್ತಾರೆ ಅಲ್ಲಿ, ಅವರೇ ಕೇಳೋದು, ಅವರೇ ಹಾಡೋದು. ಆ ಬಳಿಕ ನಿರ್ಣಯಗಳು ಅವ್ರ ಹೊರಗೆ ಬರುವಾಗ ಏನಂತ ನಿರ್ಣಯಗಳು ಸರಿ ಆಗಲಿಲ್ಲ ಅಂತ ಅನ್ಕೊಂತ ಬರ್ತಾರೆ.
ಈ ನಿರ್ಣಯ ಅನ್ನೋದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ.
ಹಾಂ
ಈಗ ಇದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಕೂಡ.
ಹ್ಞೂ ಹ್ಞೂ
ನಾನು ನಿರ್ಣಯವನ್ನು ಒಪ್ಕೊಂಡಿದ್ದು ನೀವು ಎದುರಿಗೆದೀರಿ ಅಂತಲ್ಲ. ಹಿಂದಿನ ವಿಡಿಯೋ ತೆಗೆದು ನೋಡಿದ್ರೆ ಅದ್ರಾಗ ಐತಿ, ಮುಗುಳು ಕೊಡದ ನಿರ್ಣಯನ ಒಪ್ಕೊಂಡಿದ್ದೀನಿ. ಯಾಕಂದ್ರೆ ಅವ್ರು ಏನು ಮಾಡಿದ್ರು ಅಂದ್ರೆ ಮಾರ್ಸ್ ಹಾಕಿದ್ರು, ಅದು ಹೆಂಗೆ ಹಾಕಿದ್ರು ಏನು ಹಾಕಿದ್ರು ಗೊತ್ತಿಲ್ಲ, ಹಾಕಿದ್ರು. ಜೊತೆಗೆ ಎಲ್ಲಿ ತಪ್ಪಿದ್ರು ಅಂತ ಹೇಳಿದರು, ಎಲ್ಲಿ ತಿದ್ಕೋಬೇಕನ್ನೋದು ಹೇಳಿದರು, ಚೀಟಿನ ಅಲ್ಲೇ ಹಾಕಿದ್ರು, ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತೊಗೊಂಡಾರಂತ ಓಪನ್ ಆಗಿ ಓದಿ ಹೇಳಿದರು. ಅವ್ರು ಕದ್ದು ಮುಚ್ಚಿ ಹಿಂದೆ ಮುಂದೆ ಹೋಗಿ ಮಾತಾಡ್ಕೊಂಡು ಬಂದು ನಿರ್ಣಯ ಮಾಡಲಿಲ್ಲ. ಈ ಒಂದು ಕಾರಣಕ್ಕೆ ಇದು ಓಕೆ.
ಓಕೆ ರೀ. ನಾನು ಬಹುತೇಕ ಹೆಸರು ಹೇಳಿದ್ರೆ ತಪ್ಪಾಗ್ತದೇನೋ, ಹೆಸರು ಬಳಸೋದು ಬೇಡ.
ಹಾಂ ರೀ.
ಒಂದೂರಲ್ಲಿ ನಿರ್ಣಾಯಕ ಆದಾಗ ಎಲ್ಲ ಸ್ಪರ್ಧೆ ಮುಗಿದ ಬಳಿಕ ಅವ್ರು ನಮ್ಮನ್ನ ಒಂದು ರೂಮಿಗೆ ಕರ್ಕೊಂಡು ಹೋದರು.
ಹ್ಞೂ ರೀ. ಹಾಂ.
ಕರ್ಕೊಂಡು ಹೋಗಿ ಅವ್ರ ನಾಲ್ಕು ಜನ ಏನಿದ್ರಲ್ಲ, ನಾವು ಯಾವ ತಂಡಗಳನ್ನು ಹೇಳ್ತೀವಲ್ಲ ಅವ್ರಿಗೆ ನೀವು ಬಹುಮಾನಗಳನ್ನು ಕೊಡ್ರಿ ಅಂತ ಹೇಳಿದ್ರು ಅವ್ರು ನನಗೆ.
ಹಾಂ
ಹಾಂ ರೀ, ನಾನು ಅಲ್ಲಿ ನಿರ್ಣಾಯಕ.
ಹಾಂ ರೀ.
ನಾನು ಒಂದಿಷ್ಟು ನನ್ನ ನಿಷ್ಠೂರತೆ ಮಾತಾಡೋದು ಅದು ಬಹುತೇಕ ಭಾಳ ಕಷ್ಟ ಏನೋ ಈಗ ರೀ.
ಹಾಂ
ನೇರವಾಗಿ ನಿಷ್ಠೂರತೆ ಮಾತಾಡೋದು ನಾ ಹೇಳಿದೆ. ಇದನ್ನು ಮುಂದಿನ ಸಲ ಏನೈತ್ಲೆ ನಿಮ್ಮ ಮಾತು ಕೇಳೋರ್ನ ನಿರ್ಣಾಯಕ ಹಾಕ್ಕೊಡ್ರಿ, ಅಥವಾ ನೀವೇ ನಿರ್ಣಾಯಕರಾಗ್ರಿ, ನೀವು ಹೇಳಿದವ್ರನ್ನ ಮಾಡೋ ಅಥವಾ ನೀವೇ ನಿರ್ಣಾಯಕ ಆಗಿಬಿಡ್ರಿ.
ಹಾಂ ಹಾಂ
ಕೊನೆಗೆ ನೀವು ಅಲ್ಲೇನು ಹಾಡೋದು ಪಡೋದು ಏನು ನೋಡಬೇಡ್ರಿ, ನಿಮ್ಗೆ ಯಾರು ಬೇಕಾದವ್ರಿಗೆ ಕೊಟ್ಕೋರಿ.
ಹಾಂ
ಈ ಸಲ ನಾನು ನಿರ್ಣಾಯಕ ಆಗಿರೋದ್ರಿಂದ ನಾನು ಕೂಡ ಒಬ್ಬ ಸ್ಪರ್ಧಾಳ ಆದಂಥವ.
ಹ್ಞೂ
ಹ್ಞೂ ನನಗೆ ಅನ್ಯಾಯದಾಗ ನಾ ಹೆಂಗೆ ಖಂಡಿಸ್ತೇನೋ ಇನ್ನೊಬ್ರಿಗೆ ಆ ಥರ ಮಾಡ್ಲಿಕ್ಕೆ ನನಗಾಗೋದಿಲ್ಲ. ಈಗ ನಾವೇನು ಮಾಡೀವಲ್ಲ, ಒಂದು ನಾವೊಂದು ಒಂದು ಕಾರ್ಯಕ್ರಮ ಮಾಡ್ಕೊಂಡು ಇಡೀ ಬೆಳತನ ಕೂತ್ಕೊಂಡು ನೀವು ಹೇಳಿದಂಗೆ ನಾವು ಮಾಡೋದಾತಂದ್ರೆ ನಾವು ಯಾಕೆ ಇಲ್ಲಿ ಕೂಡಿರ್ಬೇಕು, ಆಗೋದಿಲ್ಲ.
ಹಾಂ
ನಾ ಹೇಳಿದಂಗೆ ಅಂತ ಅನ್ಕೊಂಡಿರಿ.
ಹ್ಞೂ.
ಅದೇ ಥರ ಬಹುಮಾನಗಳನ್ನು ಕೊಡಿಸಿದೀವಿ. ಮರಿ ವರ್ಷ ನನ್ನ ನಿರ್ಣಾಯಕತ್ತ ಅವ್ರು ಕರೀಲಿಲ್ಲ.
ಆಮೇಲೆ ಮನಸ್ಸು ಕಲ್ಲು ಮಾಡ್ಕೊಂಡು ಯಾವ ಊರು ಅಂತ ಹೇಳ್ಬೋದನು?
ಆ ಊರ್ರೆ ಹೇಳ್ತಾನೆ, ಏನು ತೊಂದರೆ ಇಲ್ಲ.
ಹ್ಞೂ,
ಕೋಲಾರ Kolar Kolar Kolar
ಕೋಲಾರ. Yes, okay. ರಾಜ್ಯ ಮಟ್ಟದ ಸ್ಪರ್ಧೆಗಳು ನಡೀತಕ್ಕಂಥ ಸ್ಥಳಗಳು ತಮಗೆ ನೆನಪಿರೋ ಮಟ್ಟಿಗೆ ಯಾವ್ಯಾವ ಅಂತ ಒಂದು ಒಂದಿಷ್ಟು ಹೇಳಕ್ ಸಾಧ್ಯತೆ ಐತೆ?
ಹೇಳ್ತನಲ್ರಿ. ನನಗೆ ಈ ಮಾತನ್ನು ಬೇಕಾದ್ರೆ ನಮ್ಮ ಭಜನೆ ಸ್ಪರ್ಧಾಳುಗಳನ್ನು ಕೇಳ್ರಿ.
ಹಾಂ
ನಾ ಒಂದೊಂದು ಭಾರಿ ಅನ್ಕೋತಾನೆ, ನಾನು ಭಾಳ ಹಾಡಿನಿ, ಎಲ್ಲಿ ಸ್ಪರ್ಧೆ ಅದಾವಲ್ಲ ಎಲ್ಲೂ ಬಿಟ್ಟೇ ಇಲ್ಲ, ಮತ್ತು ಬಹುಮಾನ ಇರಲಾರ್ದೆ ಬಂದೇ ಇಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ಹಾಂ
ನಿಮ್ಗೆ ಹೇಳ್ಬೇಕಂದ್ರೆ ಹಲವು ಭಜನಾ ಸ್ಥಳಗಳಲ್ಲಿ ಕಾರ್ಯಕ್ರಮ ನಡೆದಂತೆ ನಾನು ಒಂದು ಬಾರಿ, ಎರಡು ಬಾರಿ, ಮೂರು ಮೂರು ಬಾರಿ ಬಹುಮಾನಗಳ ನನಗೆ ಕೊಟ್ಟಾರ.
ಹಾಂ ಹಾಂ
ಒಂದೊಂದು ಊರು ಮೂರು ಮೂರು ಬಾರಿ ನನಗೆ. ಕೆಲವೊಂದು ಕಡೆ ಅದು ತೊಂದರೆನೂ ಆಗ್ಲಕ್ಕೈತದ್ರಿ.
ಹ್ಞೂ
ನಾ ಅಲ್ಲಿ ಹೋದ ಕೂಡಲೇ ಏ ಅವ ಬಂದ ಅಂತಂದ್ರೆ ಬಹುಮಾನ ಅವನಿಗೆ ಕೊಟ್ಬಿಡ್ತಾರಲ್ಲ ಇವ್ರ, ಏನು
ಹ್ಞೂ ತಗೊಂತಾನಂತಾರ, ಕೊಡ್ತಾರಂತಾರ.
ಇಲ್ಲ ಅಲ್ಲಿ ಕೊಡ್ತಾರ ತರ ತಗೊಂತಾನಂದ್ರೆ ನನ್ನ ತಗೊಳ್ಳಂತ ಎಲಿಜಿಬಲ್. ನಾ ಯಾವಾಗಲೂ ಏನಂದ್ರೆ ರೀ, ಸರಿ ಹಾಡಿಲ್ಲ ಅವ್ನು ಕೊಡಬಾರದಾಗಿತ್ತು ಇವತ್ತಿನ ತನಕ ಯಾರು ಹೇಳೋದೇ ಇಲ್ಲ.
ಹ್ಞೂ. ಆ ಮಾತು ನಾನು ಕೊ ಎಂಟು ಹತ್ತು ವರ್ಷದಿಂದ ಕುಲ್ಲಳ್ಯಾಗ ಅಂದಿದ್ದೆ, ನೀವು ಹಾಡೋದು ಬ್ಯಾಡ್ರಿ, ಬರೇ ರಾಗ ಮಾಡ್ರಿ ಸಾಕು ಅಂತ.
ಎದಿರ್ಲಿ ಇಲ್ಲ ಇಲ್ಲ ಇಲ್ಲ. ಒಂದೇನಂದ್ರೆ ಇವತ್ತು ಅದು ಸಿದ್ಧಾರೂಢಪ್ಪನ ಸೇವೆ, ನಿಜಗುಂಡ್ರ ಸೇವೆ ರೀ.
ಹ್ಞೂ
ಏನೋ ಗೊತ್ತಿಲ್ಲ, ನಾನು ಹಾಡುವ ಕಾಲಕ್ಕೆ ಬಹುತೇಕ ಎಷ್ಟು ಮೊಬೈಲ್ಗಳದಾವ ಎಲ್ಲ ಪ್ರಾರಂಭ ಇರ್ತಿತ್ತು.
ಹಾಂ ಹಾಂ
ಕಾರಣ ಏನಂದ್ರೆ ಎಲ್ಲಿ ತಪ್ತಾನಂತ ನೋಡ್ಲಿಕ್ಕೆ, ಎಲ್ಲರೇ ಒಂದು ಅಕ್ಷರ ಸಿಕ್ಕರೆ ಸಾಕು ಅದನ್ನು ಇವ ಹೇಳ ಹೇಳಾಕತ್ತ ಈ ಥರ ಇತ್ತು.
ಹಾಂ ಹಾಂ.
ಒಟ್ಟಾರೆ ಅಂದ್ರೆ ಸರಿಯಾದಂಥ ನಿರ್ಣಯವನ್ನು ನಾನು ಹಾಡುವ ಕಾಲಕ್ಕೆ ಯಾರು ಆ ಥರ ನನಗೆ ಮೋಸ ಮಾಡಿದರು, ನನಗೆ ಎರಡು ನಂಬರ್ ಕೊಟ್ಟರು, ಮೂರು ನಂಬರ್ ಕೊಟ್ಟು ನಾನು ಹಂಗೆ ಕಳಿಸಿದ್ರು ಅಂತ ಎಲ್ಲಿ ಹೇಳೋದಿಲ್ಲ. ಸರಿಯಾದಂಥ ನಿರ್ಣಯಗಳನ್ನ ಮಾಡ್ಯಾರ. ಮತ್ತು ನಾ ಹಾಡೋ ಕಾಲಕ್ಕೆ ವಿಷಯ ನಿರ್ಣಾಯಕರು ಎಲ್ಲರೂ ಒಳ್ಳೆಯವರು ಅದಾರ, ದೊಡ್ಡವರು ದೊಡ್ಡವರು ಅದಾರ.
ಯಾವ್ಯಾವ ಸ್ಪ ಸ್ಥಳಗಳಲ್ಲಿ ಸ್ಪ ಸ್ಪರ್ಧೆ ನಡಿತೈತಿ ಅಂತ ನಿಮ್ಗೆ ಗೊತ್ತಿದ್ದ ಊರುಗಳನ್ನು ಹೇಳ್ರಿ.
ಹಾಂ, ಊರುಗಳು ನೋಡ್ರಿ, ನನಗೆ ಈಗ ಸದ್ಯಕ್ಕೆ ಉಳ್ಕೊಂಡು ಬಂದದ್ದು ಕಂಕಣವಾಡಿ, ರಾಯಬಾಗ್ ತಾಲೂಕ ಕಾಣ್ತದದ್ರಿ.
ಕಂಕನವಾಡಿ, ಕಂಕ ಹ್ಞೂ ರೀ, ಕಂಕನ.
ಕಂಕನ ಅಲ್ಲಿ ನಾ ಮೂರು ಬಾರಿ ಸ್ಪರ್ಧೆ ಅಲ್ಲಿ ನಾನು ನಾ ಗೆದ್ದಿದ್ದೀನಿ ಅಲ್ಲಿ.
ಹ್ಞೂ ರೀ. ಹ್ಞೂ ರೀ, ಕಂಕನವಾಡಿ,
ಕಂಕನವಾಡಿ. ಆ ಬಳಿಕ ಸಂಕೇಶ್ವರ, ಸಂಕೇಶ್ವರ, ಸತ್ತಿ, ಈಗಾಗಲೇ ಹೇಳಿದ್ರಲ್ಲ ರಡ್ಡೆ ರಟ್ಟಿ ಬಿಟ್ಟರೆ ಪಡಸಲಗಿ.
ಸಂಕೇಶ್ವರ, ಸತ್ತಿ, ಹ್ಞೂ, ಪಡ್ಸಲಿಗೆ. ಹ್ಞೂ,
ನನಗೆ ನಿಮಗೆ ಅಟ್ಟು ನನ್ನ ಢಾಲ್ಗಳ ತೋರಿಸ್ಬೋದು, ಆ ಊರುಗಳು ನೆನಪಾಗೋದಿಲ್ಲ ನನಗೆ.
ನೆನಪಾಗೋದಿಲ್ಲ.
ಎಲ್ಲಿ ನಾನು ಗೆದ್ದಿನೋ ಅಷ್ಟು ಢಾಲ್ಗಳದಾವ.
ಆಮೇಲೆ ಆ ಡಾಲ್ಗಳನ್ನೆಲ್ಲ ಲಿಸ್ಟ್ ಮಾಡಿ ನಂತರ ಎಲ್ಲೆಲ್ಲಿ ನಡೆದಿದ್ದು ಅನ್ನೋದು ಒಂದು ಲಿಸ್ಟ್ ನನಗೆ ಕೊಡೋಕ್ಕಾಗತ್ತಲ್ಲ.
ಕೊಡ್ಬೋದಲ್ರಿ, ಎಲ್ಲ ಕೊಡ್ಬೋದು, ಎಲ್ಲ ಕೊಡ್ಬೋದು, ಎಲ್ಲ ಕೊಡ್ಬೋದು.
ಹ್ಞೂ ರೀ.
ಆ ಬಳಿಕ ಈಗ ನಿಮ್ಮ ಬಾಜು ಅಲ್ಲಿ ಯಾವ್ದ್ರಿ?
ಆಮೇಲೆ
ಬೆನಕಟ್ಟಿ, ಬೆನಕಟ್ಟಿ, ಇಲ್ಲಿ ಬಾಜು ಹಳ್ಳೂರ, ಇವನ್ನೆಲ್ಲ ನಾ ಪ್ರಥಮ ಪ್ರೈಸ್ ತೊಗೊಂಡು ಮ ಇಲ್ಲಿ ಲೋಕಾಪುರ, ಲೋಕಾಪುರ, ಲೋಕಾಪುರದ ನಂದೇ ಫಸ್ಟ್ ಪ್ರೈಸು.
ಬೆಣಕಟ್ಟಿ. ಹ್ಞೂ, ಹೌದು. ಹ್ಞೂ ರೀ. ಲೋಕಾಪುರದ ನಮಗೂ ಗೊತ್ತಿಲ್ಲ ಮತ್ತೆ. ಅಲ್ಲ, ಇನ್ನು ಸ್ಪರ್ಧಾ ನಡೀತೈತೆ ಅಂತಾನೆ ಗೊತ್ತಿಲ್ಲ.
ಗೊತ್ತು ನಡೆದು ಗೊತ್ತ ಅಲ್ಲಿ ವೆಂಕಟಾಪುರದ ನಡೀತಿತ್ತು.
ವೆಂಕಟಾಪುರದಾಗ ಯಾವ ಯಾವ ಟೈಮ್ನಾಗ ನಡೀತೈತೆ ಅಂತ ಯಾರು ಗೊತ್ತಾ?
ಅವರು ಅದು ಲೋಕನಾಥನ ಜಾತ್ರೆ ಅಲ್ಲ, ಅದು ವೆಂಕಟಾಪುರದಾಗ ಯಾರ್ದೋ ಒಂದು ಜಾತ್ರೆ ಅದು. ಅದು ಏನು ವೀರಭದ್ರ ದೇವರು ಏನೋ ಗೊತ್ತಿಲ್ಲ ಅಷ್ಟು.
ಜಾತ್ರೆ. ಹ್ಞೂ ರೀ.
ನಾವು ಇನ್ನೊಂದು ಏನಂದ್ರೆ ಅದರ ಹಿಂದೆ ಮುಂದೆ ಏನೂ ನೋಡೋದಿಲ್ಲ. ನನ್ನ ಸ್ವಭಾವ ಹೆಂಗಂದ್ರೆ ಸ್ಪರ್ಧಾ ಟೈಮ್ಗೆ ಹೋಗೋದು ಒಂದು ಸ್ವಭಾವ ನಂದ್ರಿ.
ಹ್ಞೂ ಹ್ಞೂ ರೀ.
ಆ ತಾಸು ಆಗಾವನು ಎಲ್ಲಿ ಹೋಗಿಲ್ಲ.
ಹ್ಞೂ ರೀ.
ನಂದೊಂದು ಸ್ವಭಾವ ಹೆಂಗಂದ್ರೆ ನನ್ನ ಕಾರ್ಯಕ್ರಮ ಸಮಯಕ್ಕೆ ಅಷ್ಟೇ ಪ್ರವೇಶ ಮಾಡೋದು. ಹಾಡಿದ ಕೂಡಲೇ ಆ ಜನರ ಮಧ್ಯದಲ್ಲಿ ಇರ್ತಿದ್ದಿಲ್ಲ, ಸುಮ್ಮ ದೂರ ಹೋಗಿ ಎಲ್ಲರೇ ಕೊಡ್ರದು ಇದು.
ಇಲ್ಲಿ ಒಂದು ಪುಸ್ತಕಗಳ ಬಗ್ಗೆ ಮಾತಾಡಬೇಕಾಗೈತಿ. ಪುಸ್ತಕಗಳ ಬಗ್ಗೆ ಭಾಗ ನಾಲ್ಕರಲ್ಲಿ ಮತ್ತೆ ಮುಂದುವರಿಸ್ತೀನಿ. ಇಲ್ಲಿಗೆ ಭಾಗ ಮೂರನ್ನು ಮತ್ತೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಭಾಗ ನಾಲ್ಕು ಮತ್ತೆ ಮುಂದುವರಿಯುತ್ತೆ.